ಮಳೆಗಾಲ ಬಂತಪ್ಪ ಅಂತಂದ್ರೆ ದೊಡ್ಡದೊಂದು ಚಿಂತೆ ಆಗ್ಬಿಡ್ತೈತೆ ನಮಗೆ, ತಲೆಗೆ ಎಣ್ಣೆ ಹೆಂಗಪ್ಪ ಹಚ್ಚೋದು ಅಂತೇಳಿ. ಸೊ ಅವ್ರಿಗೊಂದು ಸೂಪರಾಗಿರೋಂಥ ಮನೆ ಮದ್ದು ತೊಗೊಂಬಂದೀನಿ. ನೀವು ಎಣ್ಣೆ ಹಚ್ಚೋದೇ ಬೇಡ, ನಿಮ್ಮ ತಲೆ ಕೂದಲನ್ನು ಉದುರೋದನ್ನು ಬೇಗ ನಿಲ್ಲಿಸ್ಬೋದು ನೀವು ಎಣ್ಣೆ ಹಚ್ಕೊಳ್ಳಾರ್ದೇನೆ. ಜಸ್ಟ್ ಶಾಂಪೂ ಮಾಡುವಾಗ ಈ ಒಂದು ವಸ್ತುನ ಯೂಸ್ ಮಾಡಿಬಿಡ್ರಿ, ನಿಮ್ಮ ಕೂದಲು ಇಷ್ಟೊಂದು ಉದ್ದ ಬರ್ತಾವೆ, ಉದುರೋದು ಫಟಾಫಟ್ ಅಂತ ಇನ್ಸ್ಟೆಂಟಾಗಿ ನಿಲ್ಲುತ್ತೆ, ನಿಮ್ಮ ಕೂದಲು ಉದುರೋದಿಲ್ಲ. ಯಾಕಂದ್ರೆ ಇವಾಗ ಸೀಸನ್ ಸ್ಟಾರ್ಟ್, ಸೀಸನ್ ಬೇರೆ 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 ಸೀಸನ್ ಬಂದಂಗೆ ಬಂದಂಗೆ ನಮ್ಮ ಹೇರ್ಸ್ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇವಾಗ ಮಳೆ ಸೀಸನ್ ಇರೋದ್ರಿಂದ ನಮ್ಮ ತಲೆಯಲ್ಲಿ ಹೊಟ್ಟಾಗಲಿಕ್ಕೆ ಸ್ಟಾರ್ಟ್ ಆಗ್ತಿದೆ, ಇಚ್ಚಿನೆಸ್ ಆಗುತ್ತೆ. ಆಮೇಲೆ ಮಕ್ಕಳು ಎಲ್ಲ ಸ್ಕೂಲ್ಗೆಲ್ಲ ಹೋದಾಗ ಅವರು ತಲೆ ತೋಯಿಸ್ಕೊಂಡು ತಲೆಯೆಲ್ಲ ಕೆಬರ್ಲಿಕ್ಕೆ ನಿಲ್ತಾರೆ, ಅಂದರೆ ಅವ್ರದ್ದು ಒಂದು ತಲೆಯಲ್ಲಿ ಡ್ಯಾಂಡ್ರಫ್ ಹೊಟ್ಟಾಗ್ಬಿಟ್ಟಿರುತ್ತೆ. ಇದನ್ನೆಲ್ಲ ಕ್ಯೂರ್ ಮಾಡುವಂಥ ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದ್ರಿ. ಸೊ ಫಟಾಫಟ್ ಅಂತ ನೋಡ್ಕೊಂಬಂದು ಬಿಡೋನು. ನಡು ನಡು ನಾವು ಟಿಪ್ಸ್ ಕೊಡ್ತಾ ಇರ್ತೀನಿ ಚಿಕ್ಕ ಚಿಕ್ಕದಾಗಿ. ಸೊ ಮಿಸ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಸ್ಕಿಪ್ ಮಾಡ್ದಂಗೆ. ಸೊ ಈ ಒಂದು ಮನೆ ಮದ್ದು ಬಂದುಬಿಟ್ಟು ನಾ ಹೇಳ್ದೆ ನಿಮಗೆ ಡ್ಯಾಂಡ್ರಫ್ ಕ್ಯೂರ್ ಮಾಡುತ್ತೆ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಯೂಸ್ ಮಾಡ್ಬೋದು. ಇದ್ರೊಳಗೆ ಯಾವುದೇ ಒಂದು ಕೆಮಿಕಲ್ ಇರೋದಿಲ್ಲ. ನಾವು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇಲ್ಲಿ ಒಳ್ಳೆ ಮನೆ ಮದ್ದನ್ನು ತೊಗೊಂಬಂದೀನಿ. ಸೊ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಸೊ ಹಾಗಾಗಿ ಲಾಂಗ್ ಮಾಡಿಲ್ಲ. ಸೊ ಫಟಾಫಟ್ ಅಂತ ನೋಡಿಬಿಡ್ರಿ. ಈ ಒಂದು ರೇನಿ ಸೀಸನ್ಗೆ ಇದು ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದಾಗಿರುತ್ತೆ. ನಾ ಇಲ್ಲಿ ಪ್ರಕೃತಿ ಮಾತೆ ನಿಮಗೆ ಫ್ರೀಯಾಗಿ ಗಿಫ್ಟ್ ಕೊಟ್ಟಂಥ ಒಂದು ಇಂಗ್ರೀಡಿಯೆಂಟ್ಸ್ ಪದಾರ್ಥನ ಯೂಸ್ ಮಾಡ್ಕೊಳ್ತೀನಿ. ಅದು ಬಂದುಬಿಟ್ಟು ಬೇವಿನ ತಪ್ಪಲ. ಬೇವಿನ ತಪ್ಪಲ ಗೊತ್ತಿರುತ್ತೆ ನಿಮಗೆ, ಇದು ಯಾವುದೇ ಒಂದು ಫಂಗಲ್ ಇನ್ಫೆಕ್ಷನ್ ಆಗಲಿಕ್ಕೆ ಬಿಡೋದಿಲ್ಲ, ಒಂದು ಅಲರ್ಜಿ ಆಗಲಿಕ್ಕೆ ಬಿಡೋದಿಲ್ಲ, ಯಾವುದೇ ಒಂದು ಇನ್ಫೆಕ್ಷನ್ ಆಗಲಿಕ್ಕೆ ಇದು ಬಿಡೋದಿಲ್ಲ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಒಂದು ಮನೆ ಮದ್ದು, ಒಂದು ಪದಾರ್ಥ ರೀ. ಸೊ ಹೌದಲ್ರಿ. ಸೊ ಇದನ್ನು ನಾನೆಲ್ಲ ಸ್ವಚ್ಛಂಗೆ ತೊಳ್ಕೊಂಡು ಇಟ್ಟಿದ್ದೆ, ಅದನ್ನೆಲ್ಲ ಒಣಗಿಸ್ಕೊಂಡಿದ್ದೆ. ನೀವು ಬೇಕಂದ್ರೆ ಒಣಗಿಸ್ಬೋದು, ಬೇಡ ಅಂದ್ರೆ ಬಿಡ್ಬೋದು, ಅದು ನಿಮ್ಮ ಇಷ್ಟ. ನಿಮಗೆ ತೋರಿಸೋ ಸಲುವಾಗಿ ನಾ ಇಲ್ಲಿ ನೀರಲ್ಲಿ ಎಲ್ಲ ಸ್ವಚ್ಛ ಮಾಡಿದ್ದೆ. ಸೊ ಅದನ್ನಿಲ್ಲಿ ಒಂದು ಪಾತ್ರೆಗೆ ಹಾಕೊಳತ್ತೀನಿ. ಜೊತೆಗೆ ನಾನಿಲ್ಲಿ ಕರಿಬೇವು ಕೂಡ ಹಾಕೊಳತ್ತೀನಿ. ಕರಿಬೇವು ಕೂಡ ಅಷ್ಟೇ ನಮಗೆ ಪ್ರಕೃತಿ ದೇವಿ ಕೊಟ್ಟಂಥ ಒಂದು ಒಳ್ಳೆ ಗಿಫ್ಟ್ ಅಂತ ಹೇಳಿ. ಕರಿಬೇವು ನಮ್ಮ ಹೇರ್ ಫಾಲ್ ಆಗೋದನ್ನು ನಿಲ್ಲಿಸುತ್ತೆ ರೀ. ಅಂದರೆ ಇವಾಗ ನಾವು ಫಸ್ಟಿಗೆ ನಾವು ಬೇವಿನ ತಪ್ಪಲನ್ನ ಭಾಳ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಎದಕ್ಕಪ್ಪ ಅಂತಂದರೆ ನಮ್ಮ ತಲೆಯಲ್ಲಿ ಹೊಟ್ಟಾಗಲಿಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ನಮ್ಮ ಕೂದಲು ಆಟೋಮೆಟಿಕ್ಕಾಗಿ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಮೊದಲು ನಿಮ್ಮ ತಲೆಯಲ್ಲಿ ಇರುವಂಥ ಹೊಟ್ಟು, ಇಚ್ಚಿನೆಸ್, ಫಂಗಸ್, ಫಂಗಲ್ ಇನ್ಫೆಕ್ಷನ್ ಇವನ್ನೆಲ್ಲ ತೆಗೆಯುವಂಥ, ರಿಮೂವ್ ಮಾಡುವಂಥ ಕೆಲಸ ಮಾಡಿರಿ. ಆಮೇಲೆ ನಿಮ್ಮ ಹೇರ್ ಫಾಲ್ ಆಟೋಮೆಟಿಕ್ ಕಂಟ್ರೋಲ್ ಆಯ್ತಪ್ಪ ಅಂತಂದ್ರೆ ನಿಮ್ಮ ಹೇರ್ಸ ಉದ್ದ ಬರಲಿಕ್ಕೆ, ಸ್ಟ್ರಾಂಗ್ ಆಗಲಿಕ್ಕೆ, ನಿಮ್ಮ ಹೇರ್ಸ್ ಉದುರದೇ ಇರೋಂಗೆ ನಿಲ್ಲಲಿಕ್ಕೆ ಈ ಒಂದು ಮನೆ ಮದ್ದು ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಇದನ್ನೆಲ್ಲ ನಾನು ಕುದಿಸ್ಲಿಕ್ಕೆ ಇಟ್ಟೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಮೆಂತ್ಯ ಕಾಳನ್ನು ತೊಗೊಳಿಕತ್ತೀನಿ. ಮೆಂತ್ಯ ಕಾಳು ಬಗ್ಗೆ ನಾ ಇಲ್ಲಿ ಜಾಸ್ತಿ ಹೇಳೋದಿಲ್ಲ. ಸೊ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆಮೇಲೆ ಮೆಂತ್ಯ ಕಾಳು ಭಾಳ ಈಸಿಯಾಗಿ ಕೂಡ ಸಿಗುತ್ತೆ, ಇದು ಜಾಸ್ತಿ ದುಡ್ಡು ಕೂಡ ಇರಂಗಿಲ್ಲ ರೀ. ಮೆಂತ್ಯ ಕಾಳು ನಮ್ಮ ಹೇರ್ ಬುಡಾನ ಗಟ್ಟಿಗೊಳಿಸುತ್ತೆ, ನಮ್ಮ ಹೇರನ್ನು ಸ್ಟ್ರಾಂಗ್ ಮಾಡುತ್ತೆ, ನಮ್ಮ ಹೇರ್ ತಿಕ್ ಮಾಡುತ್ತೆ. ನಮ್ಮ ಹೇರ್ ತೆಳ್ಳಗೆ ಇದ್ದರೆ ಅದನ್ನು ದಪ್ಪ ಮಾಡುವಂಥ ಕೆಲಸ ಮಾಡುತ್ತೆ, ಉದುರದೇ ಇರೋಂಗೆ ನೋಡುತ್ತೆ, ನಮ್ಮ ಒಂದು ಹೇರ್ಸನ್ನು ಉದ್ದ ಮಾಡಿ ದಪ್ಪ ಮಾಡಿ ಶೈನಿಂಗ್ ಆ್ಯಡ್ ಮಾಡುವಂಥ ಕೆಲಸ ಮಾಡುತ್ತೆ. ಜಸ್ಟ್ ಈ ಹೇಳಿರೋಂಥ ಮನೆ ಮದ್ದನ್ನು ಈ ಥರ ನೀವು ಯೂಸ್ ಮಾಡ್ರಿ, ನಾ ಹೇಳ್ಕೊತ ಹೋಗ್ತೀನಿ ನಿಮಗೆ. ನೀವು ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ಹೇರ್ಸ್ ಇಷ್ಟೊಂದು ಸ್ಟ್ರಾಂಗ್ ಆಗ್ತ್ರಿ. ಖರೇನ ನಿಮಗೆ ಹೌಹಾರ್ತೀರಿ ನೀವು. ಸೊ ನಾ ಇದನ್ನು ಬಾಯಿ ಅಂದ್ರೆ ಮುಚ್ಚಳ ಮುಚ್ಕೊಂಡು ಕುದಿಸ್ಕೊಂಡಿದ್ದೆ. ಸೊ ನೆಕ್ಸ್ಟ್ ಬಂದು ಇದಕ್ಕೆ ನಾವಿಲ್ಲಿ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ನಾ ಇಲ್ಲಿ ಮೆಂತ್ಯಕಾಳನ್ನು ಆ್ಯಡ್ ಮಾಡ್ಲಿಕ್ಕತ್ತೀನಿ. ನಾ ಹೇಳಿದೆ ನಿಮಗೆ ಮೆಂತ್ಯಕಾಳು ಬಗ್ಗೆ, ನಿಮ್ಮ ಒಂದು ಹೇರ್ಸ್ಗೆ ಒಂದು ಒಳ್ಳೆಯ ಆಹಾರ, ಒಂದು ಟೋನರ್, ಒಂದು ಏನಪ್ಪ ಇದು ಹಾರ್ಲಿಕ್ಸ್ ಇದ್ದಂಗೆ ರೀ. ಇದು ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು ನಿಮ್ಮ ಉದುರುವಂಥ ಹೇರ್ಸ್ಗೆ. ಯಾರು ಹೇರ್ಸ್ ಸ್ಟ್ರಾಂಗ್ ಇರೋದಿಲ್ಲ, ಉದುರ್ತಾ ಇರುತ್ತೆ, ಯಾರು ಹೇರ್ಸಲ್ಲಿ ಅಂದರೆ ಯಾರ ತಲೆ ಬುಡಕ್ಕೆ ಅಂದ್ರೆ ಒಂದು ರೂಟ್ಸಲ್ಲಿ ಯಾರಿಗೆ ಡ್ಯಾಂಡ್ರಫ್ ಆಗಿರುತ್ತೆ, ಫಂಗಲ್ ಇನ್ಫೆಕ್ಷನಲ್ಲಿ ಆಗಿರುತ್ತೆ, ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ ಈ ಒಂದು ಟೋನರ್ ಅಂತ ಹೇಳ್ಬೋದು, ಮ್ಯಾಜಿಕ್ ಅಂತ ಹೇಳ್ಬೋದು. ಏನೋ ಒಂದು ರೀ ನಾನು ಹೇಳ್ಕೊತ ಹೋಗ್ತೀನಿ, ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ ನಿಮಗೂ ಕೂಡ. ನಾ ಇಲ್ಲಿ ಲವಂಗ ಕೂಡ ಹಾಕ್ಕೊಂಡೀನಿ. ಲವಂಗನೂ ಅಷ್ಟೇ ನಮ್ಮ ಹೇರನ್ನು ಕಪ್ ಮಾಡಲಿಕ್ಕೆ, ನಮ್ಮ ಹೇರನ್ನು ಬೆಳ್ಳಗಾಗೋದನ್ನು ನಿಲ್ಲಿಸಲಿಕ್ಕೆ, ಆಮೇಲೆ ನಮ್ಮ ಹೇರಲ್ಲಿ ಸ್ಟ್ರಾಂಗ್ನೆಸ್ ಕೊಡಲಿಕ್ಕೆ, ಸ್ಟ್ರಾಂಗ್ ಕೊಡಲಿಕ್ಕೆ, ಒಂದು ಹೇರ್ ಸ್ಟ್ರಾಂಗ್ ತುಂಬುತ್ತೆ, ಸ್ಟ್ರೆಂತ್ ತುಂಬುತ್ತೆ ಈ ಒಂದು ಲವಂಗ. ಜಸ್ಟ್ ಒಂದು 3ರಿಂದ 4 ಹಾಕ್ಕೊಂಡಿನಿ ಅಷ್ಟೇ. ಅದನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಕುದಿಸ್ಕೊಳ್ಬೇಕಾಗುತ್ತೆ ನೀವು. ಸೊ ನಾನು ನಿಮಗೆ ಮೊದಲಿರ್ತನ ಹೇಳ್ಕೊತ ಬರ್ಲಿಕತ್ತೀನಿ. ಈಗ ರೇನಿ ಸೀಸನ್ ಸ್ಟಾರ್ಟ್ ಆಗಿದ್ರೆ, ಆಮೇಲೆ ಪ್ರತಿಯೊಂದು ಸೀಸನ್ ಸ್ಟಾರ್ಟ್ ಆದಂಗೆ ಆದಂಗೆ ನಮ್ಮ ಒಂದು ಹಾರ್ಮೋನ್ಸ್ ಚೇಂಜ್ ಆಗುತ್ತಲ್ಲ ನಮ್ಮ ಒಂದು ದೇಹದೊಳಗೆ, ಆವಾಗ ನಮ್ಮ ಹೇರ್ಸ್ ಎಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಭಾಳ ಉದುರ್ಲಿಕ್ಕತ್ತಾವ ಅಂತೇಳಿ ಭಾಳ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಈ ಥರ ಇವನ್ನ ಯೂಸ್ ಮಾಡಿರಿ. ಯಾಕಂದ್ರೆ ಇವಾಗ ಮಳೆ ಸೀಸನ್ ಒಳಗೆ ಎಲ್ಲರಿಗೂ ಆಯಿಲ್ ಹಚ್ಕೊಳ್ಳೋಕ್ಕೆ ಇಷ್ಟ ಆಗಂಗಿಲ್ಲ. ಆಯಿಲ್ ಹಚ್ಕೊಳೋದು ಇಷ್ಟನೇ ಇಲ್ಲರಿ ಎಲ್ಲ ಸೀಸನ್ ಒಳಗೂ ಕಾಮನ್ನಾಗಿ. ನನಗೂ ಕೂಡ ಇಷ್ಟ ಇಲ್ಲ, ಬಟ್ ಹಚ್ಕೊಳ್ಬೇಕಾಗುತ್ತೆ ಯಾವಾಗಾದ್ರೂ ಒಮ್ಮೆ. ಅದನ್ನು ಅಪ್ಲೈ ಮಾಡಿರಿ. ನಾ ಇಲ್ಲಿ ಚಾಯ್ ಪುಡಿ ತೊಗೊಳತ್ತೀನಿ. ಚಾಯ್ ಪುಡಿ ಒಳಗೆ ಕೆಫೆನ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಹೇರನ್ನು ಸ್ಟ್ರಾಂಗ್ ಮಾಡುತ್ತೆ ರೀ. ಸ್ಟ್ರೆಂತ್ ಅಂತ ಹೇಳ್ತಾರಲ್ಲ, ಗೊತ್ತಲ್ರಿ ನಿಮಗೆ. ಸೊ ಆ ಥರ ಸ್ಟ್ರೆಂತ್ ತುಂಬುತ್ತೆ ನಮ್ಮ ಒಂದು ಹೇರ್ ಬುಡಕ್ಕೆ, ನಮ್ಮ ಹೇರ್ಸ್ಗೆ, ನಮ್ಮ ಹೇರ್ಗೆ, ನಮ್ಮ ಕೂದಲಿಗೆ. ಅದನ್ನು ಉದುರದೆ ಇರೋಂಗೆ ನೋಡ್ಕೊಳ್ತಾ. ಆಮೇಲೆ ಇವಾಗ ಚಿಕ್ಕ ವಯಸ್ಸಲ್ಲೇ ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಒಂದು ವೇಳೆ ಯಾರಾದರೂ ಕೂದಲು ಬೆಳ್ಳಗೆ ಇದ್ರೆ ಅದನ್ನು ಕೂಡ ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಚಹಾ ಪುಡಿ. ನಾ ಆಲ್ಮೋಸ್ಟ್ ಇದನ್ನು ತೋರ್ಸೀನಿ ರೀ ಆಲ್ರೆಡಿ ಚಾನಲ್ ಒಳಗೆ ಇದಾವೆ, ಹೋಗಿ ನೋಡಿರಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ನೀವು ಮಾಡ್ಕೊಂಡ್ರಪ್ಪ ಅಂತಂದ್ರೆ ರೂಪಾಯಿ ಖರ್ಚಿಲ್ದಂಗೆ ನೀವು ಮನೆ ಒಳಗೆ ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಿಮ್ಮ ಬ್ಯೂಟಿನ ಹೆಚ್ಚಿಸ್ಕೋಬೋದು ರೀ. ನಮ್ಮ ದೇಹನ ಫಿಟ್ ಆ್ಯಂಡ್ ಬ್ಯೂಟಿಯಾಗಿ ಅಂದ್ರೆ ಚೆಂದಾಗಿ ಇಟ್ಕೊಳ್ಬೋದು. ಅಂಥ ಇಂಗ್ರೀಡಿಯೆಂಟ್ಸು ಅಂತ ಒಂದಷ್ಟು ಡ್ರಿಂಕ್ಸ್ ಕೂಡ ಹಾಕೀನಿ. ನಿಮ್ಮ ಹೊಟ್ಟೆ ಭಾಗ ಮುಂದೆ ಬಂದಿದ್ರೆ ಅದನ್ನು ಫಟಾಫಟ್ ಅಂತ ಯಾವುದೇ ಎಕ್ಸಸೈಸ್ ಇರಲಾರ್ದಂಗೆ ನೀವು ಕಡಿಮೆ ಮಾಡ್ಕೊಳ್ಬಹುದು. ಅಷ್ಟೊಂದು ಒಳ್ಳೆ ಒಳ್ಳೆ ಒಂದಿಷ್ಟು ವಿಡಿಯೋಸ್ ಇದ್ದಾವೆ ನಿಮ್ಮ ಹೇರ್ಸ್ಗಾಗಲಿ, ಆಮೇಲೆ ನಿಮ್ಮ ಸ್ಕಿನ್ಗಾಗಲಿ, ನಿಮ್ಮ ಒಂದು ಡಯಟಿಗಾಗಲಿ, ಎಲ್ಲದಕ್ಕೂ ಹೇಳಿ ಮಾಡಿಸೋಂಥ ಒಳ್ಳೆ ಒಳ್ಳೆ ಮನೆ ಮದ್ದಿದ್ದಾವೆ. ಫಟಾಫಟ್ ಅಂತ ಹೋಗಿ ನೋಡಿರಿ, ಯಾರು ನೋಡಿಲ್ಲ. ಇದನ್ನು ನಾವು ಮುಚ್ಚಳ ಮುಚ್ಕೊಂಡು ಚೆಂದಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಮುಚ್ಚಳ ಯಾಕೆ ಮುಚ್ಚಬೇಕಪ್ಪ ಅಂತಂದ್ರೆ ಇದ್ರೊಳಗೆ ಇರುವಂಥ ಒಳ್ಳೆ ಗುಣ ಆವಿ ಮೂಲಕ ಹೋಗಬಾರ್ದು ಅನ್ನೋ ಸಲುವಾಗಿ ನಾವಿಲ್ಲಿ ಮುಚ್ಚಳ ಮುಚ್ಕೊಂಡು ಇದನ್ನು ಕುದಿಸ್ಕೋಬೇಕಾಯ್ತು. ಒಂದು 10 ನಿಮಿಷ, 8ರಿಂದ 10 ನಿಮಿಷ ಕುದಿಸ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಸೂಪರ್ ಆಗಿರುವಂಥ ಒಂದು ಒಳ್ಳೆ ಮನೆ ಮದ್ದು, ಒಂದು ಹೇರ್ ಟೋನರ್, ಮ್ಯಾಜಿಕ್, ಒಂದು ಬೂಸ್ಟರ್, ಒಂದು ಹಾರ್ಲಿಕ್ಸ್ ರೆಡಿ ಆಯ್ತು ರೀ ಇಲ್ಲೇ. ಸೊ ಇದನ್ನೆಲ್ಲನೂ ಚೆನ್ನಾಗಿ ಸೋಸ್ಕೊಳ್ರಿ. ಇದನ್ನು ಯಾವ ಥರ ಹಚ್ಕೊಳ್ಬೇಕು, ಯಾವ ಥರ ಕ್ಲೀನ್ ಮಾಡ್ಬೇಕು, ಯಾವಾಗ ಯಾವಾಗ ಹಚ್ಕೋಬೇಕು, ಯಾವಾಗ ಯಾವಾಗ ಹಚ್ಕೋಬಾರ್ದು ಅಂತ ಸಹಿತ ಹೇಳ್ತೀನಿ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಸೊ ಇದನ್ನು ನೀವು ಎರಡು ಮನೆ ಮದ್ದಾಗಿ ಯೂಸ್ ಮಾಡ್ಬೋದು. ನಾ ಆಲ್ರೆಡಿ ಈಗ ಇದ್ರ ಹಿಂದಿನ ವಿಡಿಯೋ ಒಳಗೆ ನಾನು ಅಪ್ಲೋಡ್ ಮಾಡಿದ್ದು ಅದರೊಳಗೂ ಸಹಿತ ನಾ ತೋರಿಸ್ತೀನಿ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು ನೀವು. ಆಮೇಲೆ ಇದನ್ನು ಕೂಡ ಯೂಸ್ ಮಾಡ್ಕೊಬೋದು. ಇದು ರೇನಿ ಸೀಸನ್ ಒಳಗೆ ಸೂಪರಾಗಿರೋಂಥ ಒಳ್ಳೆ ಮನೆ ಮದ್ದು ರೀ. ಇದನ್ನು ಯೂಸ್ ಮಾಡೋದ್ರಿಂದ ನಾನು ನಿಮಗೆ ಹೇಳಿದೆ ಡ್ಯಾಂಡ್ರಫ್ ಎಲ್ಲ ಆಗೋಂಗಿಲ್ಲ, ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತಾರಲ್ಲ ಅದೆಲ್ಲ ಆಗಂಗಿಲ್ಲ. ಯಾವಾಗ ನೋಡಿರಿ ಬಾಣಂತಿಯರಿಗೆಲ್ಲ ಈ ಬೇವಿನ ತಪ್ಪಲನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಗೊತ್ತಿರುತ್ತೆ ನಿಮಗೆ ಪ್ರತಿಯೊಬ್ಬರಿಗೂ. ಸೊ ಹಾಗಾಗಿ ಈ ಬೇವಿನ ತಪ್ಪಲನ್ನ ಆ್ಯಡ್ ಮಾಡಿದೆ ಅಂದ್ರೆ ಹಾಕದೆ ಇರಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ಚಿಕ್ಕ ಮಕ್ಕಳು ಸಹಿತ ನೀವು ಯೂಸ್ ಮಾಡ್ಬೋದು. ಇದರಿಂದ ನಿಮ್ಮ ಹೇರ್ಸ್ ಸಾರಿ ನಿಮ್ಮ ಕೂದಲ ಗಟ್ಟಿಗೊಳ್ಳುತ್ತೆ ರೀ, ಜಲ್ದಿನ ಉದುರೋದಿಲ್ಲ, ಉದ್ದ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಒಂದು ಸ್ಪ್ರೇ ಬಾಟಲ್ ಒಳಗೆ ಹಾಕ್ಕೊಂಡು ಈ ಥರ ನೀವು ಸ್ಪ್ರೇ ಮಾಡ್ಕೊಳ್ಬೋದು ಹೇರ್ ಟೋನರಾಗಿ. ಇದನ್ನು ಡೈಲಿ ಬೇಸಸ್ ಮೇಲೆ ನೀವು ಯೂಸ್ ಮಾಡ್ಬೋದು. ಇದನ್ನು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ, ಯಾಕಂದರೆ ಇದ್ರೊಳಗೆ ನಾವು ಯಾವುದೇ ಒಂದು ಪ್ರಿಸರ್ವೇಟಿವ್ ಹಾಕಿಲ್ಲ. ನೀವು ಇದನ್ನು ಯೂಸ್ ಮಾಡ್ಕೋತಾ ಬಂದ್ರಪ್ಪ ಅಂದ್ರೆ ನಿಮ್ಮ ಬೋಳು ತಲೆ ಒಳಗೂ ಸಹಿತ ಇದು ಕೂದಲು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಮೆಂತ್ಯ ಹಾಕೀವಿ, ಆಮೇಲೆ ಕರಿ ಲೀವ್ಸ್ ಅಂದರೆ ಕರಿಬೇವು ಹಾಕೀವಿ. ಸೊ ಇವೆಲ್ಲ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ ನಮ್ಮ ಹೇರ್ಸನ್ನು ಸ್ಟ್ರಾಂಗ್ ಮಾಡಿ, ಲಾಂಗ್ ಮಾಡಿ, ಥಿಕ್ ಮಾಡುವಂಥ ಕೆಲಸ ಮಾಡುತ್ತೆ. ಎಲ್ಲಕ್ಕಿಂತ ಮೇನ್ ಇಲ್ಲಿ ಡ್ಯಾಂಡ್ರಫ್ನ ಕಡಿಮೆ ಮಾಡಿ ನಮ್ಮ ಹೇರ್ಸನ್ನು ಉದುರೋದನ್ನು ನಿಲ್ಲಿಸುತ್ತೆ ಈ ಒಂದು ಮನೆ ಮದ್ದು. ಸೊ ಇದನ್ನು ನೀವು ಸ್ಪ್ರೇ ಥರ ಯೂಸ್ ಮಾಡ್ಬೋದು. ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ಇದ್ರೊಳಗೆ ಎರಡು ಭಾಗ ಮಾಡ್ಕೊಳ್ರಿ ನೀವು. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ ಇನ್ನೊಂದು ಬಟ್ಲದೊಳಗೆ ಒಂದು 2-3 ಸ್ಪೂನ್ ತಗೊಳ್ರಿ. ನಿಮ್ಮ ಹೇರ್, ನಿಮ್ಮ ಕೂದಲು ಎಷ್ಟು ಉದ್ದಿದಾವ ಅದನ್ನು ಅಕಾರ್ಡಿಂಗ್ ತಗೊಂಡು ಅದಕ್ಕೆ ನೀವು ಯಾವ ಶಾಂಪೂ ಯೂಸ್ ಮಾಡ್ತಿರಲ್ಲ ಆ ಶಾಂಪೂನ ಹಾಕ್ಕೊಂಡು ನೀವು ಅದನ್ನು ಸ್ನಾನ ಅಂದ್ರೆ ಇವಾಗ ಶಾಂಪೂ ಥರ ಯೂಸ್ ಮಾಡ್ಬೋದು. ಅದನ್ನು ಹಚ್ಚಿ ನೀವು ಶಾಂಪೂ ಮಾಡುವಾಗ ಒಂದು 5 ನಿಮಿಷ ಬಿಡಬೇಕಾಗುತ್ತೆ. ಸ್ವಲ್ಪ ಮಸಾಜ್ ಕೊಟ್ಟು ಆಮೇಲೆ ನೀವು ತಲೆನ ತೊಳ್ಕೊಳ್ಬೇಕಾಗುತ್ತೆ. ಆಮೇಲೆ ಈ ಹೇರ್ ಟೋನರ್ ಯೂಸ್ ಮಾಡಿದಾಗ ನೀವು ಅದನ್ನು ತಲೆನೇ ಸ್ನಾನ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಹೇರ್ ಟೋನರ್ ಯೂಸ್ ಮಾಡಿ ನೀವು ಆರಾಮಾಗಿ office, party, function, school, college ಎಲ್ಲ ಕಡೆಯೂ ಹೋಗ್ಬೋದು, ನಡೆಯುತ್ತೆ. ಅದು ನಮಗೆ ಚಿಪ್ ಚಿಪ್ಪ ಅಂದ್ರೆ ಅಂಟಂಟು ಥರ ಈ ಥರ ಎಲ್ಲ ಏನು ಅನಿಸೋದೇ ಇಲ್ಲ ನಿಮಗೆ. ಹೇರ್ ಟೋನ ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಆಮೇಲೆ ಇದನ್ನು ಉಳಿದಿರೋದನ್ನು ನೀವು ಎಸೆಯೋ ಅವಶ್ಯಕತೆ ಇಲ್ಲ, ವೇಸ್ಟ್ ಮಾಡಬೇಡ್ರಿ. ಇದನ್ನು ಪ್ಯಾಕ್ ಥರ ಯೂಸ್ ಮಾಡ್ಬೋದು. ಸೊ ಮತ್ತೆ ಸಿಗ್ತೀನಿ. Thank you so much. Jai Hind.